Hi friends, welcome back to our YouTube channel. Friends, ನಾನಿವತ್ತು ಬೆಳಗ್ಗೆ ಒಂಬತ್ತಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗ್ ಸ್ಟಡಿ ಅವರ್ ಆಲ್ರೆಡಿ ಮುಗ್ದಿತ್ತು. ನಾನು ಏಳು ಗಂಟೆವರೆಗೂ ಸ್ವಲ್ಪ ಸ್ಟಡಿ ಮಾಡಿ, ಅದಾದಮೇಲೆ ಮತ್ತೆ ಕಿಚನ್ ಕಡೆ ಹೋಗ್ಬಿಟ್ಟು ಟಿಫನ್ ಎಲ್ಲ ಮಾಡಿ ಮುಗಿಸಿ, ಮತ್ತು ಕಿಚನ್ ಕ್ಲೀನಿಂಗು ಕೂಡ ಎಲ್ಲ ಮಾಡಿದೆ. ಹಾಗೆ ನಾನು ಕೂಡ ಫ್ರೆಶ್ಶಾಗಿ ಟಿಫನ್ ಮಾಡಿಬಿಟ್ಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸನ ಮುಗಿಸ್ಬಿಟ್ಟೆ. ನನ್ನ ಮಗಳು ಸೊ ಮಲಗಿದ್ಲು. ಅವಳು ಎದ್ದೇಳೋ ಅಷ್ಟೊತ್ತಿಗೆ ಒಂದು ಚಾಪ್ಟರ್ನಾದ್ರೂ ಕವರ್ ಮಾಡಬೇಕು ಅಂತ ನಾನು ಓದೋಕೆ ಕೂತ್ಕೊಂಡೆ. ಅದೇ ಟೈಮಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಫ್ರೆಂಡ್ಸ್, ನಾವು ಓದಿದ್ದು ಚೆನ್ನಾಗಿ ನೆನಪಿರಬೇಕು ಅಂದರೆ ನಾವು ಒಂದೇ ಸಲ ಓದಿ ಇದು ನೆನಪಾಗ್ತಿಲ್ಲ ಅಂತ ಅಂದ್ಕೊಂಡ್ರೆ ಆಗಲ್ಲ. ಪದೇ ಪದೇ ಅದನ್ನು ರಿವಿಸನ್ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ನಾವು ಏನಕ್ಕೆ ಓದ್ತಾ ಇದ್ದೀವಿ, ಯಾಕೆ ಓದ್ತಾ ಇದ್ದೀವಿ, ಯಾವ ಎಕ್ಸಾಮಿಗೆ ಓದ್ತಾ ಇದ್ದೀವಿ ಅನ್ನೋದು ಗುರಿ ಅಂತೂ ನಮಗೆ ಸ್ಪಷ್ಟವಾಗಿರಬೇಕಾಗುತ್ತೆ. ಆವಾಗಲೇ ನಾವು ಪರ್ಟಿಕ್ಯುಲರಾಗಿ ಒಂದು ಸಬ್ಜೆಕ್ಟನ್ನ ಕ್ಲಿಯರ್ ಮಾಡ್ಕೋಬೋದು. ಸೊ ಹಂಗಾಗಿ ನಾವು ಈಗ ಸದ್ಯಕ್ಕೆ ಜಿ ಪಿ ಎಸ್ ಟಿ ಆರಿಗೆ ಅಷ್ಟೇ ಓದ್ತಾ ಇದ್ದೀವಿ ಅಂದರೆ ಬೇರೆಲ್ಲೂ ನಾವು ಬೇರೆ ಕಡೆ ಗಮನ ಹರಿಸ್ದಂಗೆ ಅದು ಕಾಲ್ ಮಾಡಿದ್ದಾರೆ, ಇದು ಕಾಲ್ ಮಾಡಿದ್ದಾರೆ ಅಂತೆಲ್ಲ ಓದೋಕ್ಕೆ ಹೋಗ್ಬಾರ್ದು. ಇದು ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಇದನ್ನೇ ನಾನು ಎಕ್ಸಾಮ್ ಇದನ್ನೇ ಓದ್ಬಿಟ್ಟು ಇದನ್ನೇ ನಾನು ಜಾಬ್ ಮಾಡ್ಕೋತೀನಿ ಅನ್ನೋಂಗಿದ್ರೆ ಮಾತ್ರ ನಮಗೆ ಯಾವುದಾದ್ರೂ ಒಂದು ಜಾಬ್ ಪರ್ಟಿಕ್ಯುಲರಾಗಿ ಆಗೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಆ ಎಕ್ಸಾಮು ಈ ಎಕ್ಸಾಮು ಆ ಸಬ್ಜೆಕ್ಟು ಅದು ಇದು ಅಂತ ಎಲ್ಲ ತಲೆ ಕೆಡ್ಸ್ಕೊಳ್ತಾ ಹೋದರೆ ಒಂದೂ ಕೂಡ ನಾವು ಜಾಬನ್ನ ಪಡ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ನಾನು ಇಷ್ಟು ದಿನ ಅಧ್ಯಯನದಲ್ಲಿ ಏನು ತಿಳ್ಕೊಂಡೆ ಅಂದರೆ, ಓದಲಿಲ್ಲ ಅಂದರೆ ಯಾವ ಎಕ್ಸಾಮ್ನು ಪಾಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದೊಂದು ನಮಗೆ ಸ್ಪಷ್ಟವಾಗಿ ಅರಿವಾಯಿತು. ಸೊ ಹಂಗಾಗಿ ನಾವು ಅಡ್ಡದಾರಿಗಳು ಎಲ್ಲೂ ಕೂಡ ಇಲ್ಲ. ನಮಗೆ ಈ ಜಾಬ್ ಮಾಡ್ಕೋಬೇಕಂದ್ರೆ ನಾವು ಅಟೆ ಅಥೆಂಟಿಕ್ಕಾಗಿ ಸಬ್ಜೆಕ್ಟನ್ನ ಓದಲೇಬೇಕು. ಅದೇ ಥರ ಅಷ್ಟೂ ಕೂಡ ಅರ್ಥ ಮಾಡ್ಕೊಂಡು ಲೈನ್ ಟು ಲೈನ್ ಓದಿರಬೇಕು. ಅದೇ ಥರ ನಾವು ಕ್ವಶನ್ ಪೇಪರ್ಲಿ ನಾಲ್ಕು ನಾಲ್ಕು ಆಪ್ಷನ್ಸ್ ಬಂದಿರ್ತಾವಲ್ವ, ಆ ಒಂದು ಕ್ವಶನ್ ಪೇಪರ್ ನಾಲ್ಕು ಆಪ್ಷನ್ಸ್ ಇರ್ತಾವಲ್ಲ, ಆ ನಾಲ್ಕು ಆಪ್ಷನ್ಸ್ಗಳ ಬಗ್ಗೆ ನಮಗೆ ಅರಿವಿರಬೇಕು. ಆವಾಗಲೇ ನಾವು ಒಂದು ಎಕ್ಸಾಮ್ನ ಪಾಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಅಷ್ಟು ಕ್ಲಿಯರಾಗಿ ನಾವು ಕಾನ್ಸೆಪ್ಟ್ಗಳನ್ನ ಕ್ಲಿಯರ್ ಮಾಡ್ಕೊಂಡಿರಬೇಕು. ಆವಾಗ ಮಾತ್ರ ನಮಗೆ ಆ ಕ್ವಶನ್ ಪೇಪರ್ನ ಬಿಡಿಸೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಬರೀ ಕನ್ಫ್ಯೂಸಲ್ಲೇ ಬಂದುಬಿಡ್ತೀವಿ, ಜೀವನ ಪೂರ್ತಿ ಕನ್ಫ್ಯೂಸಲ್ಲೇ ಆಗುತ್ತೆ. ಸೊ ನನಗೆ ಮೊನ್ನೆ ಟಿ ಇ ಟಿಗೆ ಆಗಿದ್ದು ಅದೇ ಥರ. ಓದಿದ್ದೆ, ಬಟ್ ಪರ್ಟಿಕ್ಯುಲರ್ ಆನ್ಸರ್ ಕೇಳಿದ್ನಲ್ವ, ಎಲ್ಲೂ ಅಪ್ಲೈಡ್ ಕೇಳಿರಲಿಲ್ಲ, ಸೋಷಿಯಲ್ ಸೈನ್ಸ್ ಮಾತ್ರ. ಸೊ ನಾಲ್ಕು ಆಪ್ಷನ್ ಕೇಳಿದ, ಅದೋ ಇದೋ ಅದೋ ಇದೋ ಅಂತ ತುಂಬ ಕನ್ಫ್ಯೂಸ್ ಮಾಡ್ಕೊಂಡು ಆಲ್ಮೋಸ್ಟ್ ಅಲ್ಲಿ ಓದಿರೋವೆ ಒಂದು ಹತ್ತು ಕ್ವಶನ್ನಿಗೆ ನಾನು ರಾಂಗ್ ಆನ್ಸರ್ ಮಾಡಿ ಬಂದುಬಿಟ್ಟೆ. ಸೊ ಅದು ಆವಾಗಿಂದ ನನಗೆ ತುಂಬ ಗೊತ್ತಾಗಿದ್ದೇನಪ್ಪ ಅಂದರೆ, ನಾವು ಯಾವುದೇ ವಿಷಯನಾಗಲಿ ಕನ್ಫ್ಯೂಸಲ್ಲಿ ಇಟ್ಕೊಬಾರ್ದು, ಕಾನ್ಸೆಪ್ಟ್ಗಳನ್ನ ನೀಟಾಗಿ ಕ್ಲಿಯರ್ ಮಾಡ್ಕೊಂಡು ಓದ್ತಾ ಹೋಗಬೇಕು. ಆವಾಗ ನಮಗೆ ಎಕ್ಸಾಮಲ್ಲಿ ನೆನಪಿಗೆ ಚೆನ್ನಾಗಿ ಬರುತ್ತೆ.
ಇಷ್ಟು ನಮಗೆ ಗುರಿ ಉದ್ದೇಶಗಳ ಬಗ್ಗೆ ನಮಗಂತೂ ಕ್ಲಿಯರ್ ಆಗಿರಬೇಕು. ಅದೇ ಥರ ನಾವು ಮನೆಯಲ್ಲೇ ಹೆಣ್ಮಕ್ಳು ಮತ್ತು ಕೆಲಸಗಳು ಜಾಸ್ತಿನೇ ಇರ್ತವೆ, ಅದು ಇದು ಅಂತ ಮಕ್ಳನ್ನ ನೋಡ್ಕೊಳೋದು, ಮಕ್ಳಿಗೆ ಆರಾಮಿಲ್ಲ ಅಂದರೆ ಅಲ್ಲೇ ಒಂದು ಎರಡು ಮೂರು ದಿನ ಟೈಮ್ ಹೋಗಿರುತ್ತೆ. ಮತ್ತು ಒಂದಿನ ಎರಡು ಮೂರು ಗಂಟೆ ಟೈಮ್ ಚೆನ್ನಾಗಿ ಸಿಕ್ಬಿಡುತ್ತೆ, ಮತ್ತು ಇನ್ನೊಂದು ದಿನ ಓದೋಕ್ಕೆ ಆಗಿರಲ್ಲ, ಬುಕ್ಸ್ ಮುಂದೆ ಕೂತ್ಕೊಳ್ಳೋಕ್ಕೂ ಆಗಿರಲ್ಲ, ಆ ಥರ ಪ್ರಾಬ್ಲಮ್ಗಳು ಬಂದ್ಬಿಡ್ತವೆ. ಸೊ ಹಂಗಾಗಿ ನಾವು ಒಂದು ದಿನದಲ್ಲಿ ಫ್ರೀಯಾಗಿದ್ದಾಗ ಯಾವ ದಿನ ನಮಗೆ ಟೈಮ್ ಸಿಗುತ್ತೋ ಅಷ್ಟು ದಿನವೂ ಎರಡು ದಿನ ಆಗೋಷ್ಟು ಸ್ಟಡಿನ ಮಾಡಿರಬೇಕು. ಆವಾಗಲೇ ನಮಗೆ ಕ ಟೈಮ್ ಕವರ್ ಆಗೋಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂದರೆ ಎಕ್ಸಾಮ್ ಹತ್ರಕ್ಕೆ ಬಂದಾಗ ತುಂಬ ಕನ್ಫ್ಯೂಸಲ್ಲಿ ಆಗಿಬಿಟ್ಟು ಎಕ್ಸಾಮ್ ಹಾಲಲ್ಲಿ ಹೋದಾಗ ಬರೀ ತಲೆ ತುಂಬ ಬರೀ ಕನ್ಫ್ಯೂಸನ್ಗಳೇ ಕೂತ್ಬಿಡುತ್ತೆ. ಸೊ ಹಂಗಾಗಿ ನಾನು ಹೇಳೋದಂದರೆ ಕಾನ್ಸೆಪ್ಟನ್ನ ಕ್ಲಿಯರ್ ಮಾಡ್ಕೊಂಡು ಓದಿ, ಜೊತೆಗೆ ರೈಟಿಂಗ್ ಕೂಡ ಪ್ರಾಕ್ಟೀಸ್ ಆಗ್ತಾ ಇರಬೇಕು. ನಮಗೆ ಬರೆದಷ್ಟು ನಮಗೆ ಜಾಸ್ತಿ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಈ ಕ್ವಶನ್ಗೆ ಇದೇ ಆನ್ಸರ್ ಅಲ್ವಾ ಅಂತ ನಮಗೆ ಪಾಯಿಂಟ್ಸ್ಗಳು ಕೂಡ ನೆನಪಾಗ್ತಾ ಇರುತ್ತೆ. ಅದರ ಜೊತೆಗೆ ಬರೆದಿರುವ ಪಾಯಿಂಟ್ಸ್ಗಳನ್ನು ಕೂಡ ಡೈಲಿ ರಿವಿಸನ್ ಮಾಡ್ತಾ ಇರಬೇಕು. ಆವಾಗಲೇ ನಾನೇ ನನಗನ್ಸಿದ ಮಟ್ಟಿಗೆ ಇಷ್ಟು ನನ್ನ ಸ್ಟಡಿಯಲ್ಲಿ ನಾನು ಇಷ್ಟು ಮಾಡಿದರೆ ನನಗೆ ಎಕ್ಸಾಮಿಗೆ ಅನುಕೂಲ ಆಗುತ್ತೆ ಅನ್ನೋ ಅಷ್ಟು ನಾನು ಅರ್ಥ ಮಾಡಿಕೊಂಡೆ. ಹಾಗೆ ನೀವು ಕೂಡ ಇದೇ ಥರ ಸ್ಟಡಿ ಮಾಡ್ತಾಯಿದ್ದೀರಾ ಅಥವಾ ನಿಮಗೂ ಕೂಡ ಇದೇ ಥರ ಎಕ್ಸಾಮ್ ಹಾಲಲ್ಲಿ ಅನುಭವಗಳು ಆಗ್ತಾ ಇರ್ತವೆ ಅಂತ ಅನಿಸಿದರೆ ನನಗೂ ಕೂಡ ಕಮೆಂಟ್ಸ್ ಮಾಡಿ. ಹಾಗೆ ನೀವು ಯಾವ ಥರ ಓದ್ತಾ ಇದ್ದೀರಾ ಮತ್ತು ಟೈಮ್ ಕೂಡ ನೀವು ಯಾವ ಥರ ಮ್ಯಾನೇಜ್ ಮಾಡ್ಕೊತೀರಾ ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಸೊ ನನಗಂತೂ ಹಗ್ಲೊತ್ನಲ್ಲಿ ಓದಿರೋ ನೆನಪಿಗೆ ಇರಲ್ಲ. ಮತ್ತು ನನ್ನ ಮಗಳು ಕೂಡ ಇರ್ತಾಳೆ, ಸ್ವಲ್ಪ ಆಟ ಆಡ್ತಿರ್ತಾಳಲ್ವ, ಮಾತಾಡಿಸ್ತಾನೆ ಇರ್ತಾಳೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಮತ್ತು ನನಗೆ ಕಾನ್ಸೆಪ್ಟು ನೀಟಾಗಿ ಅರ್ಥ ಆಗಲ್ಲ, ಪಾಯಿಂಟ್ಸ್ಗಳು ಕೂಡ ತುಂಬ ಕನ್ಫ್ಯೂಸ್ ಆಗುತ್ತೆ. ಆ ಕ್ವಶನಿಗೆ ಈ ಪಾಯಿಂಟ್ಸು ಏನೇನೋ ನೆನಪಿಗೆ ಬಂದುಬಿಡುತ್ತೆ ಆವಾಗ. ಸೊ ಹಂಗಾಗಿ ನಾನು ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಒಂದು ಗಂಟೆ ಏನು ಬರ್ದಿರ್ತೀನಲ್ವ ನೆನ್ನೆ, ಅದನ್ನು ಸ್ವಲ್ಪ ಪಾಯಿಂಟ್ಸ್ಗಳನ್ನ ನೋಡ್ಕೊಂಡು ಆಮೇಲೆ ನನ್ನ ಕೆಲಸನ ಮಾಡ್ಕೊತೀನಿ. ಹಂಗಾದ್ರೆ ಮಾತ್ರ ನಮಗೆ ಸ್ಟಡಿ ಬ್ಯಾಕ್ ಆಗಲ್ಲ, ಮತ್ತು ಅಪ್ಡೇಟ್ ಆಗು ಕೂಡ ಇರ್ತೀವಿ. ಇನ್ನೊಂದು ಭಯ ಅನಿಸಲ್ಲ ನಮಗೆ. ಯಾವುದೇ ಆಗಲಿ ಎಕ್ಸಾಮ್ ಅಂದ ತಕ್ಷಣ ಅಯ್ಯೋ ನಾಳೆ ಕಾಲ್ ಮಾಡ್ತಾರೋ ನಾಡಿದ್ದೇ ಕಾಲ್ ಮಾಡ್ತಾರೋ ಅಂತ ಭಯ ಅನಿಸ್ಬಿಡುತ್ತೆ. ಯಾವಾಗ ಅಂದರೆ ನಾವು ಓದಿರೋದು ಕಡಿಮೆ ಅಂತ ಅನ್ನಿಸ್ದಾಗ, ಇನ್ನೂ ತುಂಬ ಓದೋದಿದೆ, ನಮ್ಮ ಸಿಲೆಬಸ್ ಕವರ್ ಮಾಡಿಲ್ಲ ಅನ್ನೋ ಟೈಮಲ್ಲಿ ನಮಗೆ ತುಂಬ ಭಯ ಆಗುತ್ತೆ. ಸೊ ಈ ಒಂದು ಭಯನ ಹೋಗಲಾಡಿಸ್ಬೇಕಂದ್ರೆ ನಾವು ಡೈಲಿ ಓದ್ತಾನೆ ಇರಬೇಕು. ಡೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಓದ್ತಾನೆ ಇರಬೇಕು. ನಮ್ಮ ಟೈಮ್ಗಳನ್ನೆಲ್ಲ ಸ್ಟಡಿಗಾಗಿ ಮೀಸಲಿಟ್ಟಾಗ ಮಾತ್ರ ನಾವು ಸ್ಟಡಿನ ಮುಂದುವರ್ಸ್ಕೊಂಡು ಅದು ಕೂಡ ನಮ್ಮ ತಲೆಯಲ್ಲಿದ್ದು ಎಕ್ಸಾಮ್ ಪಾಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಕಾಟಾಚಾರಕ್ಕೆ ಓದ್ತೀವಿ, ಎಲ್ಲ ಫಂಕ್ಷನ್ಗೆ ಹೋಗ್ತೀವಿ, ಅಲ್ಲಿ ಇಲ್ಲಿ ಹೋಗಿ ಬರ್ತೀವಿ ಅಂದರೆ ನಮ್ಮ ಸ್ಟಡಿ ಆಗೋದೇ ಇಲ್ಲ. ಅದ್ರ ಜೊತೆಗೆ ಎಕ್ಸಾಮ್ ಹಾಲಲ್ಲಿ ಕೂಡ ಮತ್ತು ತುಂಬ ಕನ್ಫ್ಯೂಸಕ್ಸ್ ಹಾಕ್ಬಿಟ್ಟು ಗೊತ್ತಿರೋ ಆನ್ಸರ್ನೆಲ್ಲ ರಾಂಗ್ ಮಾಡಿ ಬಂದುಬಿಡ್ತೀವಿ. ಆದ್ದರಿಂದ ನಾವು ಕಾನ್ಸೆಪ್ಟನ್ನ ನೀಟಾಗಿ ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ಸೋಷಿಯಲ್ ಸೈನ್ಸಲ್ಲಿ ತುಂಬ ಎಸ್ ಪಿಗಳು ಬರ್ತಾವಲ್ವ, ಅವನ್ನು ಕೂಡ ನಾವು ಡೈಲಿ ನೋಡ್ತಾ ಇರಬೇಕು, ಆಮೇಲೆ ಬರಿತಾ ಇರಬೇಕು, ಮತ್ತು ಪದೇ ಪದೇ ಅವನ್ನೇ ರಿವಿಸನ್ ಮಾಡ್ತಾ ಇರಬೇಕು. ಆವಾಗ ನಮಗೆ ಕನ್ಫ್ಯೂಸಸ್ ಆಗಲ್ಲ, ಪಕ್ಕ ಇದೆ ಅಂತ ನೆನಪಿಗೆ ಬರುತ್ತೆ. ಸೊ ಈ ರೀತಿಯಾಗಿ ನಾವು ಸೋಷಿಯಲ್ ಸೈನ್ಸ್ನ ತಯಾರು ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಅನಿಸುತ್ತೆ ಈ ಸಬ್ಜೆಕ್ಟ್. ನಾವು ಯಾವಾಗ ಓದ್ತಾ ಓದ್ತಾ ಈಸಿ ಮಾಡ್ಕೊಂಡಾಗ ಮಾತ್ರ ನಮಗೆ ಅಧ್ಯಯನ ತುಂಬ ಸುಲಭ ಆಗೋದು. ಸೊ ಫ್ರೆಂಡ್ಸ್, ನಾನು ಈ ರೀತಿಯಾಗಿ ಜಿ ಪಿ ಎಸ್ ಟಿ ಆರ್ಗೆ ಓದ್ತಾ ಇದ್ದೀನಿ. ನೋಡೋಣ, ಪ್ರಯತ್ನ ಅಂತೂ ಮಾಡೋಣ. ಎಕ್ಸಾಮ್ ನಮಗೆ ಪಾಸ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಪ್ರಪಂಚದಲ್ಲಿ ಕೈ ಕಾಲು ಕಣ್ಣು ಇಲ್ದರೆಲ್ಲ ಎಂತೆಂಥ ಸಾಧನೆ ಮಾಡ್ತಾರೆ. ಸೊ ನಾವೆಲ್ಲದೂ ಇದ್ದು ಆರೋಗ್ಯನೂ ಕೊಟ್ಟು ನಾವು ದೇವರು ಎಲ್ಲದನ್ನೂ ಇದ್ದು ಅಟ್ಲೀಸ್ಟ್ ಒಂದು ಎಕ್ಸಾಮ್ನಾದ್ರೂ ಪ್ರಯತ್ನ ಅಂತೂ ಮಾಡೋಣ, ಪಾಸ್ ಆಗಲಿ ಬಿಡಲಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಂತೂ ನನಗೆ ಬಂದಿದೆ. ಈ ಥರ ನಾನು ದೃಢ ನಿರ್ಧಾರ ಮಾಡ್ಕೊಂಡು ಎಕ್ಸಾಮಿಗಂತಲೇ ಓದ್ತಾ ಇದ್ದೀನಿ. ನೀವು ಕೂಡ ಅದೇ ಥರ ಮಾಡಿ ಓದಿ, ಆವಾಗಲೇ ನಾವು ಒಂದು ಸಕ್ಸಸ್ಸನ್ನು ಕಾಣೋಕ್ಕೆ ಸಾಧ್ಯ ಆಗೋದು. ನಾವು ಮುಂದೊಂದಿನ ಅಯ್ಯೋ ರಾಮ ನಾವು ಪ್ರಯತ್ನನೇ ಮಾಡಲಿಲ್ಲ, ಅಟ್ಲೀಸ್ಟು ಎಫರ್ಟ್ ಆದರೂ ಹಾಕಿ ಓದಿದರೆ ಒಂದು ಆರು ತಿಂಗಳು ನಾನು ಆರಾಮಾಗಿ ಟೀಚರ್ ಆಗ್ತಿದ್ದೆ ಅನ್ನೋ ಒಂದು ಕನಸನ್ನ ನಾವು ಮುಂದೆ ಅದೇ ಥರ ಕನಸಾಗಿ ಉಳ್ಕೊಳೋದು ಬೇಡ, ಪ್ರಯತ್ನ ಅಂತೂ ಮಾಡೋಣ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ವೀಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಈ ಒಂದು ವೀಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಮತ್ತು ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ತುಂಬ ಓವರಾಗಿ ಕೊರದೆ ಅಂತ ಅಂದ್ಕೋಬೇಡಿ. ನನಗೆ ಅನುಭವ ಯಾವ ರೀತಿಯಾಗಿ ಎಕ್ಸಾಮುಗಳಲ್ಲಿ ಆಯಿತು ಅನ್ನೋದನ್ನು ನಾನು ನಿಮಗೆ ಹೇಳಿದ್ದೀನಿ ಅಷ್ಟೇ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ನಮಗೆ ತುಂಬ ಒಂದು ಏಳೆಂಟು ವರ್ಷ ತನಕ ಗ್ಯಾಪ್ ಆಗಿಬಿಟ್ರೆ ನಮಗೆ ಮತ್ತೆ ಸ್ಟಡಿ ಕೂರೋದು ಅದರಷ್ಟು ಟ್ವಿಸ್ಟ್ ಮತ್ತಿನ್ನೆಲ್ಲೂ ಇಲ್ಲ ಅನ್ಕೋತೀನಿ. ಅಷ್ಟು ರಿಸ್ಕ್ ಆಗುತ್ತೆ. ಮತ್ತೆ ನಾವು ಅಧ್ಯಯನದಲ್ಲಿ ತೊಡಗಬೇಕು, ಇಂಟ್ರೆಸ್ಟ್ ಕೊಡಬೇಕು ಅಂದರೆ ಗ್ಯಾಪ್ ಆಗುತ್ತೆ. ಸೊ ಹಂಗಾಗಿ ಗ್ಯಾಪ್ನ ಯಾವತ್ತೂ ಮಾಡ್ಕೊಳ್ಳೋಕ್ಕೆ ಹೋಗಲೇಬಾರ್ದು. ಸುಮ್ಮನೆ ಇದೇ ಥರ ಓದ್ತಾ ಇದ್ದರೆ ಒಂದಲ್ಲ ಒಂದು ಎಕ್ಸಾಮು ನಮಗೆ ಆಗ್ತವೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದು ಆಗಿತ್ತು ಇವತ್ತಿನ ನಿಮ್ಮ ಇನ್ಸ್ಪಿರೇಷನ್ ವಿಡಿಯೋ ಆಗಿತ್ತು. ಮತ್ತು ಇದೇ ಥರ ವಿಡಿಯೋದಲ್ಲಿ ನಿಮಗೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಓದ್ತಾನೇ ಇರಿ, ಬಿಡಬೇಡಿ, ಪ್ರಯತ್ನ ಅಂತೂ ಮಾಡೋಣ, ಆಯಿತಾ.